Friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಮ್ಮ ಮಾರ್ನಿಂಗ್ ಕೆಲಸ ಎಲ್ಲ ಮುಗಿಸಿ ನಾವಿವಾಗ ಡ್ಯೂಟಿಗೆ ಹೊರಟ್ವಿ, ನಾನು ಮತ್ತು ಶಿವು. ಈ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಕಂಟಿನ್ಯೂ ಮಾಡೋಕ್ಕೂ ಮೊದಲೇ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಆದ ತಕ್ಷಣ ನೀವೇ ನೋಡ್ಬೋದು. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನನ್ನ ರೊಟೀನ್ ಹೇಗೆ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದು. ನೋಡೋಕ್ಕೆ ತುಂಬ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗೂ ಕೂಡ ಇದೆ. ಬಾಳಕೆ ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ, ತರಿಸ್ಕೊಂಡಿದ್ದೀನಿ ಒಟ್ಟಿನಲ್ಲಿ. ಸೊ ಇದರಲ್ಲಿ ಸ್ಪೈಸಸ್ನ ಆರಾಮಾಗಿ ನಾವು ರುಬ್ಕೊಳ್ಬೋದು, ಪೌಡರ್ ಆರಾಮಾಗಿ ಮಾಡ್ಕೊಳ್ಬೋದು. ಚಕ್ಕೆ ಲವಂಗ ಆಗಿರ್ಬೋದು, ಜೀರಿಗೆ, ಮೆಣಸು ಈ ಥರ ಆರಾಮಾಗಿ ರುಬ್ಕೋಬೋದು. ಇವತ್ತು ಬಂತು, ಹಾಗಾಗಿ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಚಕ್ಕೆನ ಹಾಕ್ಬಿಟ್ಟು ಈ ಥರ ಪೌಡ್ರ್ ಮಾಡಿದೆ. ಚೆನ್ನಾಗೇನೋ ಪೌಡರ್ ಹಾಕ್ತಾಯಿದೆ. ಸೊ ಅಂದರೆ ಏನಾದರೂ ನಾವು ಸಡನ್ಲಿ ಏನಾದರೂ ರುಬ್ಕೋಬೇಕು, ಮನೇಲಿರೋ ಮಿಕ್ಸಿಲಿ ಜಾರ ಹಾಳಾಗುತ್ತೆ ಅನ್ನೋದಿತ್ತು ಅಂತಂದರೆ ಇದಕ್ಕೆ ಸಪ್ರೇಟ್ ಈ ಥರ ತರಿಸ್ಕೊಂಡು ಯೂಸ್ ಮಾಡ್ಕೊಳ್ಬೋದು.
ಫ್ರೆಂಡ್ಸ್, ನಿಮಗೇನಾದರೂ ಈ ಪ್ರಾಡಕ್ಟ್ ಇಷ್ಟ ಆಗಿತ್ತು ಅಂತಂದರೆ ಈ ಲಿಂಕನ್ನು ಕೂಡ ನಾನು ಆ್ಯಡ್ ಮಾಡಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ನೀವು ಕೂಡ ಇದ್ರ ಫೀಡ್ಬ್ಯಾಕ್ ಎಲ್ಲ ನೋಡಿಬಿಟ್ಟು ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಮಾತ್ರ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದರಲ್ಲಿ ಇಷ್ಟೆಲ್ಲ ಪೌಡರ್ಸ್ಗಳನ್ನ ನಾವು ಮಾಡ್ಕೋಬೋದು. ಮೆಣಸಿನ್ಕಾಯಿ ಆಗಿರ್ಬೋದು, ಮೆಣಸಾಗಿರ್ಬೋದು, ಇಲ್ಲ ಕಾಫಿ ಪೌಡರ್ ಆಗ್ಬೋ ಆಗಿರ್ಬೋದು. ಇದು ಮಿನಿ ಗ್ರೈಂಡರ್ ಥರ ವರ್ಕ್ ಮಾಡುತ್ತೆ. ಫ್ರೆಂಡ್ಸ್, ನಿಮ್ಗೇನಾದರೂ ಮಿನಿ ಗ್ರೈಂಡರ್ ಬೇಕಿತ್ತು ಅಂತಂದರೆ ಈ ಟೈಮಲ್ಲಿ ನೀವು ಪರ್ಚೇಸ್ನ ಮಾಡ್ಕೋಬೋದು. ಏಕೆಂದರೆ ಏಯ್ಟಿ ಫೈವ್ ಪರ್ಸೆಂಟ್ ಅಷ್ಟು ಆಫರ್ ಇದೆ ಫ್ಲಿಪ್ಕಾರ್ಟಲ್ಲಿ. ಈ ಟೈಮಲ್ಲಿ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಇದು ರಿಯಲ್ ಪ್ರೈಸ್ ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹಾಕಿದ್ದಾರೆ. ಸೀರಿಯಸ್ಲಿ ಅಷ್ಟು ಆಗುತ್ತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಬಟ್ ಆಫರ್ ಪ್ರೈಸಲ್ಲಿ ಫೈವ್ ಹಂಡ್ರೆಡ್ ಸಮಥಿಂಗ್ ಎಲ್ಲ ಸಿಗ್ತಾ ಇದೆ. ಈ ಟೈಮಲ್ಲಿ ನೀವು ಪರ್ಚೇಸ್ ಏನಾದರೂ ಮಾಡಬೇಕು ಅಂತ ಇತ್ತು ಅಂತಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ನೀವು ಕೂಡ ತರಿಸ್ಬಿಟ್ಟು ಯೂಸ್ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂಗಡಿ ಹತ್ರ ಇದ್ದೆ, ಇವಾಗ ಟೈಮು ಕೂಡ ಆಯಿತು, ಮನೆಗೆ ಹೊರಡಬೇಕು. ಇನ್ನೊಂದು ಟೆನ್ ಮಿನಿಟ್ಸ್ ಮನೆಗೂ ಕೂಡ ಹೊರಡ್ತೀನಿ. ಇವತ್ತು ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಶೂರ್ ಬರೋಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ ಮಾಡ್ತೀನಿ. ಇಲ್ಲಾಂದರೆ ಇದೇ ವ್ಲಾಗನ್ನು ಮಾರ್ನಿಂಗ್ ಕೂಡ ಕಂಟಿನ್ಯೂ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಅಂಗಡಿಯಿಂದ ಬಂದೆ ಜಸ್ಟು. ಸೊ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿಬಿಟ್ಟು ಕೂತ್ಕೊಂಡೆ. ಶೂರ್ ಬರೋಕ್ಕೆ ಇನ್ನೂ ಒನ್ ಅವರ್ ಟೈಮ್ ಇದೆ. ನಾನು ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ ಹ್ಯಾಂಡ್ ರೈಟಿಂಗ್ ವರ್ಕ್ ಮತ್ತು ಡಾಟಾ ಎಂಟ್ರಿ ವರ್ಕ್ ಬಗ್ಗೆ. ಸುಮಾರು ಜನ ನನ್ನ ಸಜೆಷನಿಂದ ಜಾಯ್ನ್ ಆಗಿರೋರು ಇದ್ದಾರೆ. ಸೆವೆಂಟಿ ಫೈವ್ ಪರ್ಸೆಂಟ್ ಪ್ರೆಸೆಂಟ್ ಮಾಡ್ತಾನೂ ಇದ್ದಾರೆ. ಅವ್ರಿಗೆಲ್ಲ ಸ್ಯಾಲ್ರಿ ಕರೆಕ್ಟಾಗಿ ಬರ್ತಾ ಇದೆ. ಕರೆಕ್ಟಾಗಿ ಬರ್ತಿದೆ ಅಂತಂದರೆ ಅವರು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗ್ತಾ ಇದ್ದಾರೆ. ದಿನದಲ್ಲಿ ಏಯ್ಟ್ ಅವರ್ಸ್ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಹಾಗಾಗಿ ಅವರು ಸ್ಯಾಲ್ರಿ ಬರ್ತಾ ಇದೆ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಹೆಂಗಾಗಿದೆ ಅಂತಂದರೆ ಅವರು ತುಂಬ ರಾಂಗ್ ಮಾಡ್ತಾ ಇದ್ದಾರೆ ಒಂದು.
ಸೆವೆನ್ ಡೇಸ್ ಏನು ಕೊಟ್ಟಿರ್ತಾರೆ ಟಾರ್ಗೆಟು, ಆ ಸೆವೆನ್ ಡೇಸಲ್ಲಿ ಕಂಪ್ಲೀಟ್ ಮಾಡಲೇಬೇಕು. ಕಂಪ್ಲೀಟ್ ಮಾಡಿಬಿಟ್ಟು ಹೋಗಿ ಸಬ್ಮಿಟ್ ಮಾಡಲೇಬೇಕು. ಒಂದು ದಿನ ಏನಾದರೂ ಮುಂಚೆ ಹೋಯಿತು ಅಂತಂದರೆ ನಾವು ಮಾಡಿರೋ ಪ್ರಾಜೆಕ್ಟ್ ವೇಸ್ಟು. ಅಲ್ಲಿ ಸಬ್ಮಿಟ್ ಮಾಡಬೇಕಾದ್ರೆ ಅದು ತಗೊಳ್ಳಲ್ಲ. ಸುಮಾರು ಜನ ಆ ಮಿಸ್ಟೇಕು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸೆವೆನ್ ಡೇಸ್ ಕಂಪ್ಲೀಟ್ ಆದಮೇಲೆ ಏಯ್ಟ್ ಡೇಸ್ ಇರುತ್ತಲ್ಲ, ಆ ಮಾರನೆಗೆ ಹೋಗಿ ಸಬ್ಮಿಟ್ ಮಾಡೋಕ್ಕೆ ಅದು ಚಾನ್ಸಸ್ ಇರೋದು. ಸೊ I D open ಆಗಲ್ಲ, ಸೆವೆನ್ ಡೇಸ್ ಅಷ್ಟೇ I D open ಆಗೋದು. ನೆಕ್ಸ್ಟ್ ಡೇ ಚಾನ್ಸ್ ಅಂತಂದರೆ ಸಬ್ಮಿಟ್ ಮಾಡೋಕ್ಕೆ ಚಾನ್ಸ್ ಇರುತ್ತೆ ಅಷ್ಟೇ, ಬಟ್ I D ಇದೆಯಲ್ಲ ಅದು ಓಪನ್ ಆಗಲ್ಲ. ಕೆಲವರು ಏಯ್ಟ್ ಡೇಸು ಟೋಟಲ್ ಇರೋದು. ಸೊ ನೆಕ್ಸ್ಟು ಒಂದು ಟೆನ್ ಶೀಟ್ ಮಿಕ್ಕಿದ್ರು ನೆಕ್ಸ್ಟ್ ಡೇ ಅದನ್ನ ವರ್ಕ್ ಫಿನಿಶಿಂಗ್ ಮಾಡಿಬಿಟ್ಟು ಈವ್ನಿಂಗ್ ಮೇಲೆ ಹೋಗಿ ಕೊಟ್ಟರು ಆಯಿತು ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಮಿಸ್ಟೇಕು ಮಾಡಿರೋರು ಇದ್ದಾರೆ. ಸೆವೆನ್ ಡೇಸ್ ಆಗ್ತಿದ್ದಂಗೆ ಅದು I D ಏನಿದೆ ಅದು ಕ್ಲೋಸ್ ಆಗಿಬಿಡುತ್ತೆ, ಓಪನ್ ಆಗಲ್ಲ. ನಮಗೆ ಒಂದು ಪ್ರಾಜೆಕ್ಟ್ ಏನು ಕೊಟ್ಟಿರ್ತಾರೆ ಅದು ಸೆವೆನ್ ಡೇಸ್ಗೆ ಫುಲ್ಲು ಕ್ಲೋಸು. ನೆಕ್ಸ್ಟ್ ಡೇಗೆ ಹೋಗಿ ಸಬ್ಮಿಟ್ ಮಾಡೋಕ್ಕೆ ಚಾನ್ಸ್ ಇರೋದೇ ಹೊರ್ತು ಅದನ್ನು ಫಿನಿಶಿಂಗ್ ಮಾಡೋಕ್ಕಲ್ಲ. ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನೂ ಹೇಳ್ದಂಗೆ ಸುಮಾರು ಜನ ಸ್ಯಾಲ್ರಿ ತಗೊಳ್ತಿದ್ದಾರೆ ಅಂತ ಹೇಳಿದೆ. ಹೌದು, ತಗೊಳ್ತಾ ಇದ್ದಾರೆ, ಅವರು ಎಫೆಕ್ಟ್ ಆಗ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ. ಆ್ಯಂಡ್ ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಈ ಥರ ಹೇಳಿದೆ ಅಲ್ವಾ, ಏನಕ್ಕೆ ಸ್ಯಾಲ್ರಿ ಬರ್ತಾ ಇಲ್ಲ? ಮೇನ್ ರೀಸನ್ ಏನಪ್ಪ ಅಂದರೆ ಅವ್ರ ಹತ್ರ ಟೈಮ್ ಇರಲ್ಲ. ಮಿನಿಮಮ್ ಅದಕ್ಕೆ ಏಯ್ಟ್ ಅವರ್ಸ್ ಆದರೂ ಡೈಲಿ ನಮಗೆ ಟೈಮ್ ಬೇಕೇ ಬೇಕು. ಇನ್ನು ಕೆಲವರು ಹೆಂಗಪ್ಪ ಅನ್ಕೊಬಿಟ್ರು ಅಂತಂದರೆ, ನನ್ನ ವೀಡಿಯೋ ನೋಡಿಬಿಟ್ಟು ಮನೆ ಮೇಂಟೆನೆನ್ಸು ಮಾಡ್ತಾರೆ ಆ್ಯಂಡು ಇಲ್ಲೂ ಬಂದು ವರ್ಕು ಮಾಡ್ತಾರೆ, ಡಾ ಏನಪ್ಪ ಹ್ಯಾಂಡ್ ರೈಟಿಂಗ್ ವರ್ಕು ಮಾಡ್ತಾರೆ, ಈಸಿ ಇರುತ್ತೆ ಅಂತ ಅನ್ಕೊಬಿಡ್ತಾಯಿದ್ರು. ನಾನು ಓನು ನಮ್ಮ ಓನ್ ಸಿಸ್ಟರ್ ಆಗಿರೋದ್ರಿಂದ ಅವ್ರ ಜೊತೆ ಕೆಲ್ಸಕ್ಕೆ ಬರ್ತಿದ್ನಲ್ವ, ಎಷ್ಟೊಂದು ಸಲ ಈ ಥರ ನಾನು ಪ್ರಾಜೆಕ್ಟ್ನ ತಗೊಂಡಾಗ ಅವ್ರ ಕೆಲಸನ ನಾನು ಸ್ಕಿಪ್ ಮಾಡಿರೋದು ಇದೆ. ಆಗ ಅವ್ರ ಕೆಲಸ ನಾನು ಜಾಸ್ತಿ ಮಾಡ್ತಾಯಿದ್ದೆ. ಬಟ್ ಏನಾದ್ರು ಒಂದು ಏನಾದ್ರು ವರ್ಕ್ ಇತ್ತು ಅಂತಂದಾಗ ನಾನು ಒಂದು ಸ್ವಲ್ಪ ಸ್ಕಿಪ್ ಮಾಡಿಬಿಡ್ತಾಯಿದ್ದೆ. ಹಂಗಾಗಿ ನನಗೆ ಟೈಮ್ ಇಲ್ಲೇ ಒಂದು ಫೋರ್ ಅವರ್ಸ್ ಟೈಮ್ ಆಗ್ತಾಯಿತ್ತು. ಮನೆಗೆ ಹೋದ್ಮೇಲೂ ಕೂಡ ನಾನು ನೈಟೆಲ್ಲ ಬರೆದಿರೋದು ಕೂಡ ಇದೆ. ಯಾಕಂತಂದರೆ ನಾನು ಲಾಗಿನ್ ಆಗಿಬಿಟ್ಟಿದ್ದೀನಿ, ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ ಅದು, ಅಮೌಂಟ್ ಕೊಟ್ಟು ಲಾಗಿನ್ ಆಗಿದ್ದೀನಿ. ಸೊ ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ, ಅದನ್ನು ನಾನು ಯೂಸ್ ಮಾಡ್ಕೋಬೇಕು, ವೇಸ್ಟ್ ಯಾಕೆ ಮಾಡಬೇಕು ಅನ್ನೋ ಮೆಂಟಾಲಿಟಿಲಿ ನಾನು ತುಂಬಾ ಕಷ್ಟಪಟ್ಟು ಕೂಡ ಮಾಡ್ತಾಯಿದ್ದೆ. ನಮ್ಮ ಎಫೆಕ್ಟ್ ಇತ್ತು ಹಾಕ್ತು ಅದಕ್ಕೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಲ್ರಿ ಬರುತ್ತೆ. ನಾವು ಎಫೆಕ್ಟ್ ಆಗ್ತಂತೆ ಸ್ಯಾಲ್ರಿ ಬರಬೇಕು ಅಂತ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತು ಅಂದರೆ ಯಾವುದೇ ಕಾರಣಕ್ಕೂ ಬರಲ್ಲ. ಈ ಫೀಲ್ಡ್ ಅಂತಲ್ಲ, ಯಾವುದೇ ಫೀಲ್ಡ್ ಆದರೂ ಅಷ್ಟೇ. ಇವಾಗ ವರ್ಕ್ ಫ್ರಮ್ ಹೋಮ್ ಅಂತಂದರೆ ಇವಾಗ ಅವ್ರು ಏನೋ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಅಂತಂದರೆ ಸುಮ್ಮ ಸುಮ್ಮನೆ ಅಂತೂ ಅವ್ರು ಕೊಟ್ಟಿರಲ್ಲ. ಮನೇಲೇ ಕುತ್ಕೊಂಡು ಹದಿನಾಲ್ಕರಿಂದ ಹದಿನೈದು ಸಾವಿರ ಸಂಪಾದನೆ ಮಾಡ್ತೇನೆ ಅಂದರೆ ಏನು ಸುಮ್ಮನೆನಾ ತಿಂಗಳಿಗೆ? ಇಲ್ಲ, ಅದಕ್ಕೆ ಅದಕ್ಕೆ ಆದಂಥ ಎಫೆಕ್ಟ್ ಹಾಕ್ಲೇಬೇಕಲ್ವ. ಹಾಗಾಗಿ ಅದಕ್ಕೆ ಆದಂಥ ಎಫೆಕ್ಟ್ ಹಾಕ್ತು ಅಂತಂದರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸುಮಾರು ಜನ ನನಗೆ ಇದ್ದೇ ಇದಕ್ಕೇ ಕಾಲ್ ಮಾಡ್ತಾನೆ ಇದ್ದಾರೆ. ನಾನು ಅದಕ್ಕೆ ರೆಸ್ಪಾನ್ಸೇ ಮಾಡೋಕ್ಕಾಯ್ತಿಲ್ಲ. ಪ್ರತಿಯೊಬ್ಬರೂ ನಾನು ಡೀಟೇಲಾಗಿ ಡೀಟೇಲಾಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ನನ್ನದೇ ಆದ ವರ್ಕ್ ಪ್ರೆಷರ್ಗಳಿರುತ್ತೆ. ಇವಾಗ ಒಬ್ಬೊಬ್ಬರು ಕಾಲ್ ಮಾಡಿದಾಗ ನಾನು ಪಿಕ್ ಮಾಡದೇ ಇದ್ದರೆ ರಿಯಲಿ I'm sorry, ಯಾಕಂದರೆ ನಾನು ಈ ವರ್ಕಲ್ಲೂ ಇರ್ತೀನಿ ಆ್ಯಂಡ್ ಯೂಟ್ಯೂಬ್ ಎಡಿಟಿಂಗಲ್ಲೂ ಇರ್ತೀನಿ.
ಮತ್ತು ಒಂದೊಂದ್ಸಲಿ ಅದು ಇದು ನನ್ನ ವರ್ಕ್ಗಳಿರುತ್ತೆ, ಆದರೂ ಬ್ಯುಸಿ ಒಳಗೆ ನಾನು ಕಾಲ್ ಪಿಕ್ ಮಾಡೋಕ್ಕಾಗ್ತಾಯಿಲ್ಲ. ಸುಮಾರು ಜನ ನನ್ನ ಫ್ರೆಂಡ್ಸ್ಗಳು ಅವ್ರ ಫ್ರೆಂಡ್ಸ್ಗಳಿಗೆ ನಂಬರ್ ಕೊಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಬಟ್ ನಾನು ಪ್ರತಿಯೊಬ್ರಿಗೂ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೊಂದು ಬ್ಯುಸಿ ಅಂತ ಏನಲ್ಲ, ನಾನು ಫ್ರೀಯಾಗೇ ಇರ್ತೀನಿ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ರೆಸ್ಪಾನ್ಸ್ ಮಾಡ್ತಾಯಿದ್ದೀನಿ. ಕೆಲವರು ಮೆಸೇಜ್ ಹಾಕ್ತೀರಾ, ಕೆಲವರು ಡೈರೆಕ್ಟಾಗಿ ಕಾಲೇ ಮಾಡ್ತೀರಾ, ಅವ್ರಿಗೆ ನಾನು ಮೆಸೇಜ್ ಮಾಡ್ತಾನೇ ಇದ್ದೀನಿ. ಆ್ಯಂಡ್ ಮಂಡ್ಯಕ್ಕೆ ಬಂದಮೇಲೆ ನನ್ನ ಆಫೀಸ್ ಹತ್ರ ಬನ್ನಿ, ಆಫೀಸ್ ಹತ್ರ ಬನ್ನಿ ಅಂತ ಹೇಳ್ತೀರಾ. ಖಂಡಿತವಾಗ್ಲೂ ನಾನು ಯಾವಾಗಲೂ ಆಫೀಸ್ ಹತ್ರ ಬರೋಕ್ಕಾಗಲ್ಲ, ಯಾಕಂತಂದರೆ ನನ್ನದೇ ವರ್ಕ್ ನನ್ನದೇ ಆದ ವರ್ಕ್ಗಳಿರುತ್ತೆ. ಒಬ್ರಿಗಿಬ್ರಿಗಾಯಿತು ಅಂತಂದರೆ ನಾನೇ ಆಫೀಸ್ ಹತ್ರ ಬಂದು ನನ್ನ ಅಡ್ಮಿಷನ್ ಮಾಡಿಸೋವರೆಗೂ ನಾನು ಇರ್ಬೋದು. ಬಟ್ ಪ್ರತಿ ಸಲಿನೂ ನಾನು ಆಫೀಸ್ ಹತ್ರ ಬರೋಕ್ಕಾಗಲ್ಲ. ದಿನಾಲೂ ನನ್ನ ಆಫೀಸ್ ಹತ್ರ ಬಂತು ಅಂತಂದರೆ ನನಗೆ ಇವಾಗ ಒನ್ ಅವರು ಕೂಡ ಮಸ್ತ್ ಇಂಪಾರ್ಟೆಂಟ್ ನನ್ನ ಡೇ ರೊಟೀನಲ್ಲಿ ಅಂತಲೇ ಹೇಳ್ಬೋದು. ಯಾವಾಗಲೂ ನಾನು ಆಫೀಸ್ ಹತ್ರ ಬರೋಕ್ಕಾಗಲ್ಲ, ಪ್ಲೀಸ್ ಅಂಡರ್ಸ್ಟ್ಯಾಂಡಿಂಗ್ ಅಂತಲೇ ಹೇಳ್ತೀನಿ. ಇದೊಂದೇ ಹೇಳಬೇಕು ಅಂತ ಅಂದ್ಕೊಂಡೆ. ಆಲ್ಮೋಸ್ಟ್ ಕಾಲ್ ಇವತ್ತೊಂದು ಎರಡು ಮೂರು ಕಾಲ್ ಬಂದಿತ್ತು, ನಾನು ಪಿಕ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ಸ್ವಲ್ಪ ಯಾಕೋ ನನಗೆ ಒಂದು ವೀಕಿಂದ ನಾನು ಹೇಳಿದ್ನಲ್ವ ಹೆಲ್ತ್ ಇಶ್ಯೂ ಆಗಿ ಹೀಗೆ ಅಂತೆಲ್ಲ. ಸೊ ಹಂಗಾಗಿ ಸ್ವಲ್ಪ ರೆಸ್ಟ್, ಮಧ್ಯಾಹ್ನ ರೆಸ್ಟ್ ಏನೋ ಮಾಡ್ತಾಯಿದ್ದೆ ಒನ್ ಅವರು. ಆಗ ನಂಗೆ ಒಂದು ಎರಡು ಮೂರು ಕಾಲ್ ಬಂದಿತ್ತು, ಆಗ ನಂಗೆ ರೆಸ್ಪಾನ್ಸ್ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ರೆಸ್ಪಾನ್ಸ್ ಮಾಡಿಲ್ಲ ಅಂತಂದರೆ ಸ್ವಲ್ಪ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ನನಗೆ ನಿಜವಾಗ್ಲೂ ಇಷ್ಟೊಂದು ಜನ ಕೇಳ್ತೀರಾ ಅಂತ ನಾನು ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ಆವಾಗ ಅನ್ನಿಸ್ತು ನನಗೆ ವರ್ಕ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಪ್ರತಿಯೊಬ್ರಿಗೂ ಅಂತ. ನೀವು ಯೋಚನೆ ಮಾಡಿಬಿಡಿ, ಎಫೆಕ್ಟ್ ಆಗ್ತಂತೆ ಯಾವುದೇ ಕಾರಣಕ್ಕೂ ಅಮೌಂಟ್ ಅನ್ನೋದು ಬರಲ್ಲ. ಈಗ ಹೊರಗಡೆ ಹೋಗಿ ವರ್ಕ್ ಮಾಡ್ತೀನಿ ಅಂದರೂ ಅಷ್ಟೇ minimum eight to nine hours ನೀವು ಹೊರಗಡೆ ಹೋಗಿ ಡ್ಯೂಟಿ ಮಾಡ್ತು ಅಂತಂದರೆ ನಿಮಗೆ ಅದು ಸ್ಯಾಲ್ರಿನ ಅವ್ರು ಕೊಡೋದು. ಇಲ್ಲ ಅಂತಂದರೆ ಒಂದು ಫೋರ್ ಅವರ್ಸು ಫೈವ್ ಅವರ್ಸ್ ಎಲ್ಲ ನಿಮ್ಗೆ ಕೊಡ್ತಾರಾ ಸ್ಯಾಲ್ರಿನ ಹೋಗಿ ವರ್ಕ್ ಮಾಡ್ತು ಅಂದ್ರೂ? ಇಲ್ಲ. ಅದಕ್ಕೆ ಆದಂಥ ಎಫೆಕ್ಟ್ ಹಾಕಿಸ್ಕೊಳ್ತಾರೆ. ನಿಮಗೆ ಅವ್ರು ಸಂಬಳ ಕೊಡ್ತಿದ್ದಾರೆ ಅಂತಂದರೆ ನೀವು ನಿಮ್ಮಿಂದ ಅವರು ಕೆಲಸ ತಗೊಳ್ತಾರೆ. ಹಂಗಾಗಿ ಇಲ್ಲೂ ಅಷ್ಟೇ, ನಮ್ಗೆ ಏನೋ ಒಂದು ಅವ್ರು ಸಂಬಳ ಕೊಡ್ತಿದ್ದಾರೆ ಅಂತಂದರೆ ನಾವು ನಾವು ಕೂಡ ಅವ್ರಿಗೆ ಕೆಲಸ ಮಾಡಿಕೊಡ್ಬೇಕಾಗತ್ತೆ. ಅವರು ಟಾರ್ಗೆಟ್ ಎಷ್ಟಿರುತ್ತೆ ಆ ಟಾರ್ಗೆಟ್ನ ಅವರು ರೀಚ್ ಮಾಡಲೇಬೇಕು ಕಂಪಲ್ಸರಿ. ಮಾಡಲಿಲ್ಲ ಅಂತಂದರೆ ಅವರ ರೂಲ್ಸು ರೆಗ್ಯುಲೇಷನ್ಗೆಲ್ಲ ನಾವು ಸಿಗ್ನೇಚರ್ ಹಾಕಿರ್ತೀವಿ. ಸೊ ಅಡ್ಮಿಷನ್ ಮಾಡಬೇಕಾದ್ರೇ ಫುಲ್ಲು ರೂಲ್ಸ್ ರೆಗ್ಯುಲೇಷನ್ಗಳೆಲ್ಲ ಇರುತ್ತೆ, ಅದನ್ನ ಓದ್ಬಿಟ್ಟೆ ನಾವು ಸಿಗ್ನೇಚರ್ ಹಾಕಿರ್ತೀವಿ. ಸೊ ನಾವೇನಾದ್ರು ಮಧ್ಯದಲ್ಲಿ ಬಿಡ್ತು, ನಮಗೇನಾದ್ರು ಕಷ್ಟ ಆಯಿತು, ನಮಗೇನಾದ್ರು ಪರ್ಸ್ನಲ್ ಪ್ರಾಬ್ಲಮ್ಸ್ ಆಯಿತು, ಅದನ್ನ ಬಿಡ್ತು ಅಂತಂದರೆ ಅದು ಅದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಯಾಕಂದರೆ ನಾವು ಅಡ್ಮಿಷನ್ ಆಗಬೇಕಾದ್ರೇ ಫುಲ್ಲು ಡೀಟೇಲ್ಸ್ ಹೇಳಿರ್ತಾರೆ. ಹಾಗಾಗಿ ಸ್ವಲ್ಪ ನಿಮ್ಗೆ ಏನಾದ್ರು ಟೈಮ್ ಇತ್ತು, ದಿನದಲ್ಲಿ ಏಯ್ಟ್ ಅವರ್ಸ್ ಟೈಮ್ ಇತ್ತು ಅಂದರೆ ಮಾತ್ರ ಹೋಗಿ ಅಡ್ಮಿಷನ್ ಆಗಿ ನೀವು ಕೂಡ ಅಮೌಂಟ್ ವೇಸ್ಟ್ ಮಾಡ್ಕೊಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಹೇಳಿದ್ನಲ್ವ, ನನ್ನ ವೀಡಿಯೋಸ್ ನೋಡ್ಬಿಟ್ಟಾಗಿರ್ಬೋದು, ನನ್ನ ಸಜೆಷನ್ ಕೇಳ್ಬಿಟ್ಟಾಗಿರ್ಬೋದು, ತುಂಬ ಜನ ಅಡ್ಮಿಷನ್ ಆಗ್ತಾಯಿದ್ದೀರಾ. ಓಕೆ, ನಿಮ್ಗೆ ಸುಮಾರು ಜನಕ್ಕೆ ಸ್ಯಾಲ್ರಿ ಬರ್ತಾಯಿದೆ, ಖುಷಿ, ನನ್ನ ಸಜೆಷನಿಂದ ಅವ್ರಿಗೂ ಹೆಲ್ಪ್ ಆಗ್ತಿದೆ ಅಂತ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಏನಿದೆ, ಎಲ್ಲರೂ ಮಾಡ್ತಿದ್ದಾರೆ, ನಾವು ಮಾಡಬಾರ್ದಾ ಅಂತ ಯೋಚನೆಯಲ್ಲಿ ಹೋಗಬೇಡಿ. ನಿಮ್ಮ ಕೈಲಿ ಆಯಿತು ಅಂದರೆ ಹೋಗಿ ಅಡ್ಮಿಷನ್ ಆಗಿ, ಸುಮ್ಮನೆ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಆಗಿರುತ್ತೆ, ಹೋಗಿ ಅಡ್ಮಿಷನ್ ಆಗ್ಬಿಟ್ಟು ಸುಮ್ಮನೆ ಅಮೌಂಟ್ ವೇಸ್ಟ್ ಮಾಡ್ಕೋಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಇದನ್ನು ನಾನು ತುಂಬ ಒಂದು ವೀಕ್ ಬ್ಯಾಕೇ ಹೇಳಬೇಕು ಅಂತ ಅಂದ್ಕೊಂಡೆ, ಬಟ್ ಇವಾಗ ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು ಎರಡು ಮೂರು ಕಂಪ್ಲೇಂಟ್ಸ್ ನನಗೆ ಇದೇ ಥರ ಇತ್ತು. ಏನಪ್ಪ ಅಂತಂದರೆ ಈ ಥರ ರಾಂಗ್ ರಾಂಗ್ ಆಗ್ತಿದೆ, ನಂದು ಟೈಮ್ ಸಾಕಾಗ್ತಾಯಿಲ್ಲ. ನಾನು ಆಲ್ಮೋಸ್ಟ್ ಹೇಳಿದೆ ಟೈಮ್ ಇತ್ತು ಅಂದರೆ ಮಾಡಿ, ಟೈಮ್ ಇಲ್ಲ ಅಂತಂದರೆ ನಾನು ಪರ್ಸ್ನಲಾಗಿ ನಾನು ಕಾಂಟ್ಯಾಕ್ಟ್ ಮಾಡಿದಾಗಲೂ ನಾನು ಇದೇ ರೀತಿ ಹೇಳೋದು, ನಿಮ್ಗೆ ಏನಾದ್ರು ಟೈಮ್ ಇತ್ತು ಅಂದರೆ ಮಾಡಿ, ಇಲ್ಲಾಂದರೆ ಅದನ್ನ ಸ್ಕಿಪ್ ಮಾಡಿಬಿಡಿ, ಬೇರೆ ಏನಾದರೂ ವರ್ಕ್ಗಳಿತ್ತು ಅಂತಂದರೆ ಜಾಯ್ನ್ ಆಗಿ ಅಂತ ಹೇಳಿದೆ. ಸೊ ಇಷ್ಟ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೇ ಜಾಬ್ ಬಗ್ಗೆ ಇಷ್ಟ ಹೇಳಾಯಿತು. ನಾನು ನೆಕ್ಸ್ಟ್ ವೀಕು ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ನಿಮ್ಗೆ ಏನಾದರೂ ಕ್ವಶನ್ಸ್ಗಳಿತ್ತು ಅಂತಂದರೆ ನನಗೆ ಕಳಿಸ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಇವಾಗ ಪೋಸ್ಟ್ ಕೂಡ ಹಾಕಿದ್ದೀನಿ ಇನ್ಸ್ಟಾಗ್ರಾಮ್ಗೆ, ನಾಳೆ ಹಾಕ್ತೀನಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟಿಂಗ್ ಇತ್ತು, ನನ್ನ ಬಗ್ಗೆ ಏನಾದರೂ ಕೇಳೋದು ಅಂಥದ್ದಿತ್ತು ಅಂತಂದರೆ ಖಂಡಿತವಾಗ್ಲೂ ಏನು ಅಂದ್ಕೊಳ್ದೆ ಕೇಳಿ, ನಾನು ಖಂಡಿತವಾಗ್ಲೂ ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಏಯ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಆಗಿದೆ, ಫುಲ್ಲು ಫುಲ್ಲು ಖುಷಿ ಆಗ್ತಾ ಇದೆ. ಸೊ ನಿಮ್ಮ ಸಪೋರ್ಟಿಂದ ನಾನು ಏಯ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬ್ಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಾನು ಎಷ್ಟು ಬೇಗ ಇಷ್ಟೊಂದು ಕಂಪ್ಲೀಟ್ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಕೆಲವ್ರಿಗೆ ಏಯ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಎಲ್ಲ ಒಂದು ಮ್ಯಾಟರಾ ಅಂತ ಅನ್ಸ್ಬೋದು, ಇದರಲ್ಲೆಲ್ಲ ಖುಷಿ ಆಗುತ್ತಾ ಅಂತ ಅನ್ಸ್ಬೋದು. ಸೀರಿಯಸ್ಲಿ ನನಗೆ ಖುಷಿ ಆಗುತ್ತೆ, ಯಾಕಂದರೆ ನಾನು ಬಿಗಿನಿಂಗ್ ವ್ಲಾಗರ್ಸ್ಗಳನ್ನ ತುಂಬ ನೋಡಿದ್ದೀನಿ. ನಾಲ್ಕರಿಂದ ಐದು ವರ್ಷದಿಂದ ಮಾಡ್ತಾ ಇದ್ದಾರೆ, ಅವರ ಸಬ್ಸ್ಕ್ರೈಬ್ ಇನ್ನೂ four hundred five hundred something ಇದೆ. ನಾನು ಫೋರ್ ಫೈವ್ ಮಂತ್ಸಲ್ಲಿ ಬಂದು ಏಯ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀನಿ, ಜೆನ್ಯೂನಾಗಿ ಮಾಡ್ತಾಯಿದ್ದೀನಿ. ಕೆಲವ್ರಿಗಾದರೂ ಇಷ್ಟ ಆಗ್ತಿದ್ದೀನಿ ಅಂತ ತುಂಬ ಅಂದರೆ ತುಂಬ ಖುಷಿ ಇದೆ, ತುಂಬ ಪ್ರೌಡ್ ಫೀಲು ಕೂಡ ಇದೆ. So eight hundred subscribe completed, in the near one K ಇದ್ದೀನಿ. ಸೊ ಶಿವರ್ ಬರ್ಡೇ ಅಷ್ಟರಲ್ಲಿ ಏನಾದರೂ ಒನ್ ಕೆ ಆಯಿತು ಅಂತಂದರೆ ಅಷ್ಟರಲ್ಲಿ ನಾನು ಕೂಡ ಒನ್ ಕೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಮ ಹತ್ರ ಒಂದು ರಿಕ್ವೆಸ್ಟು, ಬಿಗಿನಿಂಗ್ ವ್ಲಾಗರ್ಸ್ಗಳಿಗೆ ಆದಷ್ಟು ಸಪೋರ್ಟ್ ಮಾಡಿ. ನಾನು ಅಂತಲ್ಲ, ಕನ್ನಡ ಬಿಗಿನಿಂಗ್ ವ್ಲಾಗರ್ಸ್ಗಳು ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾರೆ, ಅವ್ರಿಗೆಲ್ಲ ನಿಮ್ಮ ಕೈಲಿ ಆದಷ್ಟು ಸಪೋರ್ಟ್ ಮಾಡಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಸೋಷಿಯಲ್ ಮೀಡಿಯಾ ಅಂತಂದರೆ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ಸೊ ನೋಡೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ ನೆಗೆಟಿವ್ ಪಾಸಿಟಿವ್ ಮಾಡ್ಕೊಳ್ಳೋದು. ಹಂಗಾಗಿ ನಿಮ್ಗೆ ಹೇಳಕ್ಕೆ ಇಷ್ಟಪಡೋದು ಇಷ್ಟೇ, ನಿಮ್ಮ ಕೈಲಿ ಸಾಧ್ಯ ಆಯಿತು ಅಂತಂದರೆ ಕೆಲವ್ರಿಗೆ ಪಾಸಿಟಿವ್ ಆಗಿ ಮೆಸೇಜ್ ಮಾಡಿ ಖುಷಿ ಕೊಡಿ, ನೆಗೆಟಿವ್ ಎಲ್ಲ ಬೇಡ. ನನಗೆ ಇದುವರೆಗೂ ನೆಗೆಟಿವ್ ಕಾಮೆಂಟ್ಸ್ ಅಂತ ಯಾವುದು ಬಂದಿಲ್ಲ. ಬಟ್ ಬೇರೆ ಬ್ಲಾಗ್ಗಳನ್ನ ನಾನು ಅವಾಗವಾಗ ನೋಡ್ತಾ ಇರ್ತೀನಿ, ಮುಂಚೆ ಎಲ್ಲ ನೋಡ್ತಾ ಇದ್ದೆ. ಸೊ ನೆಗೆಟಿವ್ ಕಾಮೆಂಟ್ಸ್ ಎಲ್ಲ ನೋಡ್ಬಿಟ್ಟು ಸೀರಿಯಸ್ಲಿ ನನಗೆ ಬೇಜಾರಾಗ್ತಿತ್ತು. ಆಗಲೇ ನನ್ನ ಮೂರನೇ ವ್ಯಕ್ತಿ ಕಮೆಂಟ್ ನೋಡಿದಾಗಲೇ ನನಗೆ ಬೇಜಾರಾಗ್ತಿತ್ತು, ಇನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿರೋದು ಇನ್ನೆಷ್ಟು ಬೇಜಾರಾಗ್ಬಿಡಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡಿ. ಸೊ ಬ್ಲಾಗರ್ ಮಾಡೋರ್ಗೂ ಕೂಡ ಖುಷಿ ಕೊಡುತ್ತೆ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ, ಇದೊಂದು ಅವ್ರಿಗೆ ವರ್ಕ್ ಥರ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅಷ್ಟೇ, ನಾನು ಯಾವ ಬ್ಲಾಗರ್ಸ್ನ ನೋಡಿರ್ತೀನಿ ನೋಡ್ತಾ ಇರ್ತೀನಿ, ನನ್ನ ಬಿಗಿನಿಂಗ್ ಬ್ಲಾಗರ್ಸ್ಗಳಿಗೇ ಆದಷ್ಟು ನಾನು ಅವಾಗಿಂದ ಸಪೋರ್ಟ್ ಮಾಡ್ಕೊಬರ್ತಿದ್ದು. ಸಬ್ಸ್ಕ್ರೈಬ್ ಮಾಡೋದಾಗಿರ್ಬೋದು, ಕಮೆಂಟ್ಸ್ ಮಾಡೋದಾಗಿರ್ಬೋದು, ಲೈಕ್ ಮಾಡೋದಾಗಿರ್ಬೋದು, ಇದೆಲ್ಲ ಬಿಗಿನಿಂಗ್ ಯೂಟ್ಯೂಬರ್ಸ್ಗಳಿಗೆ ನಾನು ಮಾಡ್ಕೊಂಡು ಬರ್ತಾ ಇದ್ದೆ. ಇವಾಗ ನಾನು ಕೂಡ ಬಿಗಿನಿಂಗ್ ಯೂಟ್ಯೂಬರ್ಸ್ ಆಗಿದ್ದೀನಿ. ಸುಮಾರು ಜನ ಕಮೆಂಟ್ಸ್ ಮಾಡ್ತಾ ಇರ್ತಾರೆ ನನಗೂ, ಇವಾಗ ಸಬ್ಸ್ಕ್ರೈಬ್ ಆದೆ, ನಾನು ಬಿಗಿನಿಂಗ್ ಯೂಟ್ಯೂಬರ್ಸ್ ಅಂತ ತುಂಬ ಜನ ವ್ಲಾಗರ್ಸ್ಗಳು ನನಗೆ ಪರಿಚಯ ಆಗಿದ್ದಾರೆ. ಸೊ ಕಾಲ್ ಮಾಡಿ ಮಾತಾಡ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಯೂಟ್ಯೂಬಲ್ಲಿ ಕೂಡ ಸ್ವಲ್ಪ ಜನ ನನಗೆ ಪರಿಚಯ ಆಗಿದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಥರ ಆಗಿಬಿಟ್ಟಿದ್ದಾರೆ. ಏನೇ ಆಯಿತು ಅಂತಂದ್ರೂ ನನ್ನ ಫ್ಯಾಮಿಲಿ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ ಅಂತ ಅನಿಸುತ್ತೆ. ಯಾಕಂದರೆ ವ್ಲಾಗರ್ಸ್ಗಳಿಗೆ ಯೂಟ್ಯೂಬ್ ಒಂದು ಫ್ಯಾಮಿಲಿ ಆಗಿರುತ್ತೆ. ಹಾಗಾಗಿ ನಿಮ್ಮ ಪಾಸಿಟಿವ್ ಕಾಮೆಂಟ್ಸ್ ಮಾಡಿ, ಅದು ಕೂಡ ಖುಷಿ ಆಗುತ್ತೆ. ಇದನ್ನು ಹೇಳ್ಬೇಕಂತ ಅನ್ನಿಸ್ತು. ನನ್ನ ಚಾನಲ್ನ ಯಾರು ನೋಡ್ತಿದ್ದೀರಾ ಪ್ಲೀಸ್ ಅದನ್ನು ಅರ್ಥ ಮಾಡ್ಕೊಳ್ಬೇಡಿ. ಆ್ಯಂಡ್ ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡಿಬಿಡಿ, ಪ್ರಾಬ್ಲಮ್ ಏನಿಲ್ಲ. ಒಬ್ರಿಗೆ ನಮ್ಮಿಂದ ಬೇಜಾರಾಗಬಾರ್ದಲ್ವ, ಆ ಮೆಂಟಾಲಿಟಿಲಿ ಹೇಳಿದೆ. ನನಗೆ ಇದುವರೆಗೂ ಆ ಥರ ಏನಾಗಿಲ್ಲ, ಬಟ್ ಅವ್ರಗಳ ಜಾಗದಲ್ಲಿ ನಿಂತು ನಾನು ಯೋಚನೆ ಮಾಡಿಬಿಟ್ಟು ಹೇಳಿದೆ ಅಷ್ಟೇ. ಆ್ಯಂಡ್ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಕೆ ಬೇಗ ರೀಚ್ ಆಗೋಣ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣ ನೀವೇ ನೋಡ್ಬೋದು. ಹಾಗೆ ನಿಮ್ಮ ಸ್ನೇಹಿತರಿಗೆ ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ಶೇರ್ ಮಾಡಿ. ಈ ನಿಮ್ಮ ಬಿಗಿನಿಂಗ್ ಯೂಟ್ಯೂಬರ್ ಅರ್ಪಿತನ ಬೆಳೆಸಿ ಸ್ವಲ್ಪ ಆದರೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಬ್ಬರು ನನ್ನ ಕ್ಲೋಸಲ್ಲಿ ಕ್ಲೋಸ್ ಫ್ರೆಂಡ್ಸ್, ಅಂದರೆ ಕಾಲೇಜ್ ಟೈಮಲ್ಲಿ ಕ್ಲೋಸ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಇವಾಗ ಒಂಚೂರು ಅವರು ಮದುವೆ ಆಯಿತು ಅಂದಮೇಲೆ ನಾನು ಮದುವೆ ಆದಮೇಲೆ ಒಂಚೂರು ಅಷ್ಟಕ್ಕಷ್ಟರಲ್ಲೇ ಅವರು ಕೂಡ ಮದುವೆ ಆಗಿದೆ. ಲಾಂಗ್ ಡಿಸ್ಟೆನ್ಸ್, ಅವ್ರು ಮಡಿಕೇರಿಯವರು, ಲಾಂಗ್ ಡಿಸ್ಟೆನ್ಸ್ ಕೇಳ್ತಾಯಿದ್ರು ಮದುವೆಗೂ ಮುನ್ ಮದುವೆಗೂ ಅಂದರೆ ಇವಾಗ ಒಂದು ಮಂತಿಂದ ಏನೋ ನನ್ನ ಕಾಂಟ್ಯಾಕ್ಟ್ ಸಿಕ್ಕಿದ್ರು, ಒನ್ ಇಯರ್ ಮಿಸ್ ಆಗಿತ್ತು ಕಾಂಟ್ಯಾಕ್ಟು. ಹಂಗಾಗಿ ಕೇಳಿದ್ರು, ಮದುವೆ ಆದ್ಮೇಲೆ ತುಂಬ ಚೇಂಜಸ್ ಆಗಿಬಿಟ್ಟಿದ್ಯಾ ಅಲ್ವಾ, ತುಂಬ ತಾಳ್ಮೆ ಅನ್ನೋದು ಬಂದುಬಿಟ್ಟಿದೆ, ತುಂಬ ಮಾತಾಡಲ್ಲ, ತುಂಬ ಕೋಪ ಮಾಡ್ಕೊಳ್ಳಲ್ಲ ಅಂತೆಲ್ಲ ಕೇಳ್ತಾಯಿದ್ರು. ಮದುವೆಗೆ ಮುಂಚೆ ಸೀರಿಯಸ್ಲಿ ನಾ ಇವಾಗ ನಾನು ಮದುವೆ ಆದಮೇಲೆ ನೀವು ನನ್ನ ನೋಡ್ತಾ ಇದ್ದೀರಾ, ಯಾಕಂದರೆ ನಾನು ಇವಾಗ ಒಂದು ಫೋರ್ ಮಂತ್ಸಿಂದ ಅಷ್ಟೇ ನಾನು ನಿಮ್ಮ ಜೊತೆ ಸಿಗ್ತಾ ಇರೋದು, ಹಾಗಾಗಿ ನೋಡ್ತಾ ಇದ್ದೀರಾ. ಇವಾಗ ತಾಳ್ಮೆ ಅನ್ನೋದು ಸುಮ್ ತುಂಬ ಬಂದಿದೆ. ಆ್ಯಕ್ಚುಲಿ ಹೇಳ್ಕೊಬೇಕಂದ್ರೆ ನನಗೆ ಅದು ಪ್ರೌಡ್ ಫೀಲ್ ಇದೆ. ನಾನು ಯಾರು ಏನಾರು ಅಂದ್ಕೊಳ್ಳಿ, ನನಗೆ ನನಗೆ ಪ್ರೌಡ್ ಫೀಲ್ ಇದೆ. ಯಾಕಂದರೆ ತಾಳ್ಮೆ ಅನ್ನೋದು ನನಗೆ ಆ್ಯಕ್ಚುಲಿ ಬಂದಿದೆ. ಮೊದಲೆಲ್ಲ ನೀನು ಅಂದರೆ ನಿಮ್ಮಪ್ಪ ಅನ್ನೋ ರೇಂಜಿಗೆ ನಾನು ಇದ್ದಿದ್ದು. ಈಗ ಏನಾದರೂ ನನ್ನ ಬಂದು ಏನಾರು ಮಾತಾಡಿಸ್ತು, ಈಗ ಒಬ್ರು ಏನಾರು ಬಂದು ಕಣೆ ಅಂತ ಅಂದ್ಬಿಟ್ಟು ನಾನು ಕೇಳ್ತಾ ಇರಲಿಲ್ಲ, ಹ್ಞೂ ಯಾಕಲ್ಲೋ ಹಾಗೆ ಹೀಗೆ ಈ ಥರ ಎಲ್ಲ ಮಾಡ್ತಾಯಿದ್ದೆ. ಯಾರ ಹತ್ರನೂ ಒಂದು ಮಾತು ಹಂಚ್ಕೋತಾ ಇರಲಿಲ್ಲ. ಬಟ್ ಮದುವೆ ಆದ್ಮೇಲೆ ಚೇಂಜ್ ಆಗಿದ್ದೀನಿ ಅಂತಲ್ಲ, ಒಂಚೂರು ತಾಳ್ಮೆ ಅನ್ನೋದಷ್ಟೇ. ಮದುವೆ ಆದಮೇಲೆ ಇದು ಆಟೋಮೆಟಿಕ್ ಬಂದ್ಬಿಡುತ್ತೆ. ಯಾಕಂದರೆ ಅತ್ತೆ ಮನೆ ಅಂತ ಹೋದ್ಮೇಲೆ ಅಲ್ಲಿ ಎಷ್ಟೇ ಸದ್ರ ಇದ್ರೂ, ಅಲ್ಲಿ ಎಷ್ಟೇ ಫ್ರೀಡಮ್ ಇತ್ತು ಅಂತಂದ್ರೂ ನಮ್ಮದೇ ಆದ ತೂಕಗಳು ಬಂದ್ಬಿಡುತ್ತೆ ನಮಗೆ. ಹಾಗಾಗಿ ಅಲ್ಲಿ ಒಂದು ಸೈಲೆಂಟ್ ಅನ್ನೋದು ನಾನು ಮದುವೆ ಆದಮೇಲೆ ಮೇಂಟೈನ್ ಮಾಡ್ತಿದ್ದೀನಿ ಹೊರತು ನಾನು ಚೇಂಜ್ ಆಗಿಲ್ಲ. ಹೊರ್ಗಡೆ ನಾನು ಹೇಗಿದ್ದೀನಿ ರಫ್ ಆಗಿ ಅದೇ ರೀತಿ ಇರೋದು. ಅಂದರೆ ನೋಡೋಕೆ ಸ್ವಲ್ಪ ರಫ್ ಥರ ಅನಿಸ್ಬೋದು ನಾನು ಹೊರಗಡೆ, ಬಟ್ಟು ಸ್ವಲ್ಪ ನಾನು ಎಮೋಷನಲ್ ಆಗಿಬಿಡೋದು ಜಾಸ್ತಿ. ಬಟ್ ತಾಳ್ಮೆ ಅನ್ನೋದು ಸೀರಿಯಸ್ಲಿ ನೀವು ಗೆಸ್ ಮಾಡಿದ್ದು ಕರೆಕ್ಟು, ನಂಗೆ ತಾಳ್ಮೆ ಅನ್ನೋದು ಬಂದಿದೆ ಯೂಟ್ಯೂಬ್ ಫ್ಯಾಮಿಲಿ ಮುಂದೆ ಆಗಿರ್ಬೋದು. ನಾನು ಇವಾಗ ಹೇಗಿದ್ದೀನಿ, ನಾನು ರಿಯಲ್ ಲೈಫಲ್ಲಿ ಹೇಗಿದ್ದೀನಿ ಅದೇ ರೀತಿ ನಾನು ಯೂಟ್ಯೂಬ್ ಫ್ಯಾಮಿಲಿ ಮುಂದೆನೇ ಇರೋದು ಸೀರಿಯಸ್ಲಿ ಇವಾಗ ಪ್ರೆಸೆಂಟು. ಮದುವೆಗೂ ಮುಂಚೆ ನಂಗೆ ಸೀರಿಯಸ್ಲಿ ತುಂಬ ಕೋಪ ಬರ್ತಾಯಿತ್ತು.
ಶಿವರ್ಗೂ ಗೊತ್ತು ಸೆವೆನ್ ಇಯರ್ಸಿಂದ. ಅವ್ರಿಗೂ ಅಷ್ಟೇ, ಅವ್ರ ಮೇಲೆ ತುಂಬ ಕೋಪ ಮಾಡ್ಕೊಳ್ತಿದ್ದೆ. ಒಂಚೂರು ಹಂಗೆ ಹಿಂಗೆ ಆಯಿತು ಅಂದ್ರೂ ತುಂಬ ಕೋಪ ಮಾಡ್ಕೊಳ್ತಿದ್ದೆ. ಇವಾಗ ಆ ಥರ ಏನಿಲ್ಲ. ಇವಾಗ ಆ ಥರ ಅಂದ್ಕೊಳ್ತು ಅಂತಂದರೆ ಮದುವೆ ಆದಮೇಲೆ ತುಂಬಾ ಒಂದು ಸ್ವಲ್ಪ ಸೈಲೆಂಟಾಗಿರ್ಬೇಕಾಗುತ್ತೆ. ಕೆಲವೊಂದು ಟೈಮ್ ನಮ್ಮ ತಪ್ಪು ಇಲ್ಲ ಅಂತಂದ್ರೆ ಮಾತಾಡೋರು ಇರ್ತಾರೆ, ಅವಾಗ ನಾವು ಸೈಲೆಂಟಾಗಿರ್ಬೇಕಾಗುತ್ತೆ. ನಾವು ಅಲ್ಲಿ ವಾದಿಸೋಕೆ ಹೋಯ್ತು ಅಂತಂದರೆ ರಿಲೇಷನ್ಶಿಪ್ನ ನಾವು ಕಳ್ಕೊಳಕ್ಕೆ ಹೋಗಿ ಕಳ್ಕೊಂಡ ಹಾಗೆ ನಾವೇನಾದರೂ ಅಲ್ಲಿ ವಾದ ಮಾಡ್ತು ಅಂತಂದರೆ ನಾವಲ್ಲಿ ರಿಲೇಷನ್ಶಿಪ್ನ ಕಳ್ಕೊಂಡಾಗೆ ಹಾಗೆ ಇವರು ಸರಿ ಇಲ್ಲ ಎಂದು ತಿರಕ ಮಾತಾಡ್ತಾಳೆ ಅನ್ನೋ ರೇಂಜ್ಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ನಂದು ತಪ್ಪಿಲ್ಲ ಅಂತಂದ್ರು ಇವಾಗ ಎಷ್ಟೊಂದು ಸಲ ಎಷ್ಟೊಂದು ಕಡೆ ಮಾತಾಡಲ್ಲ, ಮೌನವಾಗೇ ಹೊಡೆದು ಬಿಡ್ತೀನಿ. ರೀಸನ್ ಏನಪ್ಪ ಅಂದರೆ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗುತ್ತೆ. ಮೌನ ಇವಾಗ ಎಲ್ಲದಕ್ಕೂ ಪರಿಹಾರ ಏನಪ್ಪ ಅಂದರೆ ಕೆಲವೊಂದು ಟೈಮಲ್ಲಿ ಮೌನನೇ. ಅದೇನೋ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅಂತ ಅಂತ ಹೇಳ್ತಾರಂತೆ ಅಲ್ವಾ. ಹಂಗಾಗಿ ಕೆಲವೊಬ್ಬರು ಕೋಪದಲ್ಲಿ ರಿಯಾಕ್ಟ್ ಮಾಡ್ತು ಅಂತಂದ್ರೂ ನಾನು ಆ ಟೈಮಲ್ಲಿ ರಿಯಾಕ್ಟ್ ಮಾಡಲ್ಲ, ಆದಷ್ಟು ತಾಳ್ಮೆಯಿಂದ ಇದ್ಬಿಡ್ತೀನಿ. ಯಾಕಂದರೆ ಇದು ನನಗೆ ನಾನೇ ಕಲ್ತ್ಕೊಂಡಿರೋದು, ಯಾರು ಹೇಳಿಕೊಟ್ಟಿರೋದು ಅಲ್ಲ, ಆ್ಯಂಡ್ ಯಾರಿಂದನೂ ಕಲ್ತಿದ್ದಲ್ಲ. ಇದು ನನಗೆ ನಾನೇ ಅದನ್ನ ಅಳವಡಿಸ್ಕೊಂಡಿರೋದು. ಆ ಥರ ಅಳವಡಿಸ್ಕೊಂಡಿರೋದ್ರಿಂದ ನಮ್ಮ ಮನೇಲಾಗಿರ್ಬೋದು, ಹಸ್ಬೆಂಡ್ ಮನೇಲಾಗಿರ್ಬೋದು, ಇದುವರೆಗೂ ಜಗಳ ಅನ್ನೋದು ಬಂದಿಲ್ಲ. ಇದನ್ನೇ ನಾನು ಮೇಂಟೈನ್ ಮಾಡ್ಕೊಂಡು ಹೋಯ್ತು ಅಂತಂದರೆ ಮುಂದೆ ಯಾವಾಗಲೂ ಜಗಳ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಶಿವರ ಮಧ್ಯೆ ನನ್ನ ಮಧ್ಯೆನೂ ಅಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಏನೂ ಬಂದಿಲ್ಲ. ಅವ್ರ ಮನೇಲೂ ಅಷ್ಟೇ ಯಾವುದೇ ರೀತಿ ಈ ಥರ ಏನಿಲ್ಲ. ನಮ್ಮ ಒಂಚೂರು ತಾಳ್ಮೆ ಅದು ಇದು ಇತ್ತು ಅಂತಂದರೆ ಯಾವುದೇ ರೀತಿ ಜಗಳ ಅನ್ನೋದು ಆಗಲ್ಲ ನನ್ನ ಪ್ರಕಾರ. ಹಾಗಾಗಿ ನಾನು ಅಷ್ಟು ಹಾಗೆ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಅಲ್ಲ. ಯಾರ ಭಯ ಹಾಗೆ ಹೀಗೆ ಅಂತ ಸೀರಿಯಸ್ಲಿ ಆ ಥರ ಏನಿಲ್ಲ, ಯಾರಿಗೂ ಭಯ ಅಂತ ಏನಿಲ್ಲ. ನಾನು ಯಾರಿಗೂ ಆ್ಯಕ್ಚುಲಿ ಭಯ ಪಡಲ್ಲ. ನಂಗೆ ಭಯ ಅಂದ್ರೇ ಏನು ಅಂತ ಗೊತ್ತಿಲ್ಲ ಸೀರಿಯಸ್ಲಿ. ನಾನು ಮಾಡೋ ಕೆಲಸದಲ್ಲಿ ನಾನು ನ್ಯಾಯದಿಂದ ಹೋಗ್ತಾ ಇದ್ದೀನಿ, ನ್ಯಾಯದಿ ನ್ಯಾಯದಿಂದ ನಾನು ದುಡಿತಾ ಇದ್ದೀನಿ. ಆ್ಯಂಡ್ ನನ್ನ ಸೆಲ್ಫ್ ರೆಸ್ಪೆಕ್ಟ್ ನನಗೆ ತುಂಬ ಇದೆ. ಯಾಕಂದರೆ ನಿಯತ್ತಿರೋರಿಗೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬ ಇರುತ್ತೆ. ಹಂಗಾಗಿ ಯಾರಿಗೂ ಹೆದ್ರ್ಕೊಳ್ಳೋ ಸೀನ್ ಇಲ್ಲ ಫ್ರೆಂಡ್ಸ್. ಯಾಕಂದರೆ ನಿಮಗೂ ನೀವು ಅನ್ಕೋಬೋದು, ಎಲ್ಲರ ಮೆಂಟಾಲಿಟಿನೂ ಒಂದೇ ಥರ ಇರಲ್ಲ ಅಲ್ವಾ. ಇವಾಗ ನಾವು ಸರಿ ದಾರಿಲಿ ಹೋಗ್ತಿದ್ದೀವಿ, ಒಬ್ರ ಹತ್ರ ಒಂದು ಮಾತು ಯಾಕೆ ಕೇಳಬೇಕು ಅಷ್ಟೇ ನನ್ನ ಮೆಂಟಾಲಿಟಿಲಿ ಇರೋದು. ನಾನು ಯಾರ ಹತ್ರ ಯಾರಿಗೂ ಹೆದ್ರುಕೊಳ್ಳಲ್ಲ. ಹಂಗಾಗಿ ನನಗೇನಾದರೂ ನನ್ನ ಸೆಲ್ಫ್ಗೆ, ನನ್ನ ಸೆಲ್ಫ್ ರೆಸ್ಪೆಕ್ಟ್ಗೆ ಏನಾದರೂ ಅಲ್ಲಿ ಧಕ್ಕೆ ಬರ್ತಿದೆ ಅಂತಂದರೆ ನಾನು ಅಲ್ಲಿ ಸುಮ್ಮನೆ ತಾಳ್ಮೆಯಿಂದ ಇರೋ ಅಷ್ಟೇ ಒಳ್ಳೆಯವಳಲ್ಲ, ರಿಯಾಕ್ಟ್ ಮಾಡ್ತೀನಿ. ಆ್ಯಂಡ್ ಶಿವು ಬಗ್ಗೆ ಮಾತಾಡೋರು ಕಂಡ್ರೂ ನನಗಾಗಲ್ಲ, ಅಲ್ಲೂ ಕೂಡ ನಾನು ರಿಯಾಕ್ಟ್ ಮಾಡಿಬಿಡ್ತೀನಿ. ಇವಿಷ್ಟು ಬಿಡ್ತು ಅಂತಂದರೆ ಆದಷ್ಟು ಎಲ್ಲ ವಿಷಯದಲ್ಲಿ ತಾಳ್ಮೆಯಿಂದ ಇದ್ದೀನಿ. ಸೊ ನಿಮ್ಮ ಲೈಫಲ್ಲೂ ಅಳವಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತಾಳ್ಮೆ ಒಂದಿತ್ತು ಅಂದರೆ ನಿಮ್ಮ ಲೈಫಲ್ಲಿ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ಇವಾಗ ಯಾರೋ ಏನೋ ಮಾತಾಡ್ತಿದ್ದಾರೆ ಅಂದರೆ ಅದ್ರ ಜೊತೆಗೆ ನಾವು ಮಾತಾಡ್ಕೊಂಡು ಹೋಯ್ತು ಅಂತಂದರೆ ಅಲ್ಲಿ ಜಗಳಗಳು ಬರುತ್ತೆ, ರಿಲೇಷನ್ಶಿಪ್ನ ಬ್ರೇಕ್ ಮಾಡ್ಕೋಬೇಕಾಗುತ್ತೆ. ಇಷ್ಟೆಲ್ಲ ಆಗೋ ಬದಲು ಇಬ್ಬರಲ್ಲಿ ಒಬ್ಬರು ತಾಳ್ಮೆಯಿಂದ ಇದ್ಬಿಟ್ರೆ ಅಲ್ಲಿ ಯಾವ ಜಗಳನೂ ಬರಲ್ಲ, ಏನೂ ಬರಲ್ಲ. ಅಷ್ಟೇ ನಾನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿರೋದು. ಇದು ಸರಿನಾ ತಪ್ಪಾ ಅಂದ್ಬಿಟ್ಟು ನಾನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ನನ್ನ ರೊಟೀನಲ್ಲಿ ಬಿಡುವು ಮಾಡಿಕೊಂಡು ನಿಮ್ಮ ಜೊತೆ ಇಷ್ಟು ಮಾತಾಡಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿದೆ ಈ ಥರ ಎಲ್ಲ ಮಾತಾಡ್ಬಿಟ್ಟು ಮಾತಾಡಿ ಅಂತಲೇ ಹೇಳ್ಬೋದು. ಸೊ ನಾನು ಸ್ವಲ್ಪ ಫ್ರೀ ಮಾಡ್ಕೊಂಡು ನಿಮ್ಮ ಜೊತೆ ಮಾತಾಡಿದ್ದೀನಿ. ಈ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಹಾಗೆ ನನಗೆ ತಪ್ಪದೆ ತಿಳಿಸಿ ನನ್ನ ವ್ಲಾಗ್ ಹೇಗಿತ್ತು, ಹಾಗೆ ವರ್ಕ್ ಇನ್ಫಾರ್ಮೇಷನ್ ಹೇಗಿತ್ತು, ನನ್ನ ಲೈಫ್ ಬಗ್ಗೆ ಇನ್ಫಾರ್ಮೇಷನ್ ಹೇಗಿತ್ತು ಅಂದ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಓಕೆನಾ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you all.